ನಮಗ. ನಿಜವಾಗಿ ಕರುಣೀಸ ವರಗಳ ಪ್ರಭುವೇ, ಮೂಷಿಕ ವಾಗನ ಮೋದಕಗಾಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ. ಮತ್ತ ಗಜಗಮನಿ ಸೈರೇಂದ್ರಿ ವೇಷವನಾಂತು ವೈ ತಂದಳುಗ ಏನೆಂಬೆ ದ್ರುಪದ ಜಯ ಪರವ, ಏನೆಂಬೆ ದ್ರುಪದ ಜಯ ಪರವ. ಮೀನಕೇತನ ಆನೆಯಂದದಿ ಮಾನಿನಿ ಮಣಿ ಬಂದಳು, ಮೀನಕೇತನ ಆನೆಯಂದದಿ ಮಾನಿನಿ ಮಣಿ ಬಂದಳು. ಆ ಆ
ಕಾಣುವ ಪ್ರಪಂಚದಲ್ಲಿ ಕಾಣದ ವಿಧಿಯ ಕೈವಾಡ ಇದೆ ಅಂತ ಹೇಳುವುದಕ್ಕೆ ಪಾಂಡವರ ಬದುಕಿಗೆ ಪ್ರತ್ಯಕ್ಷವಾಗಿದೆ.
ಹ್ಮ್ ಹ್ಮ್
ಅದಲ್ಲದಿದ್ರೆ ಚಂದ್ರಾನ್ವಯದಲ್ಲಿ ಹುಟ್ಟಿದಂಥ ಪಾಂಡವರು ಹಸ್ತಿನೆಯನ್ನು ಆಳಬೇಕಿತ್ತು, ಅನುಭವಿಸಬೇಕಿತ್ತು. ಬದಲಾಗಿ ಜೂಜಕ್ಕೆ ಒಳಗಾಗಿ ಸರ್ವವನ್ನು ಕಳೆದುಕೊಂಡು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸಕ್ಕೆ ಮುಂದಾದ್ರಲ್ಲ.
ಹ್ಮ್ ಹ್ಮ್
ಛೀ, ಒಂದೊಂದು ಎಣಿಸಿಕೊಂಡ್ರೆ ಖೇದ ಉಂಟಾಗುತ್ತದೆ.
ಹ್ಮ್ ಹ್ಮ್
12 ವರ್ಷ ವನವಾಸವು ಕಳೆದಿದ್ದು ಆಯಿತು.
ಹ್ಮ್
1 ವರ್ಷ ಅಜ್ಞಾತವಾಸಕ್ಕೋಸ್ಕರವಾಗಿ ನನ್ನ ಐವರು ವಲ್ಲಭರು ಒಂದೊಂದು ವೇಷವನಾಂತು ಮತ್ತೆ ನಗರವನ್ನು ಸೇರಿದ್ದಾರೆ.
ಹ್ಮ್
ಈಗ ನನ್ನ ವಲ್ಲಭರು ಧರ್ಮಕ್ಕೆ ರಾಜ ಅಂತ ಕರೆಸಿಕೊಂಡವರು, ಧರ್ಮರಾಜ ಮಹಾಪ್ರಭುಗಳು ಪೂಜೆಯ ಭಟ್ಟನಾಗಿ ದೇವರ ಕೋಣೆಯನ್ನು ಸೇರಿದ್ದನ್ನು ಎಣಿಸಿಕೊಂಡ್ರೆ ನನ್ನ ಒಡಲಿಗೆ ಯಾರೋ ಕೊಡಲಿ ಇಟ್ಟ ನೋವು.
ಹ್ಮ್
ಅದೇ ರೀತಿಯಾಗಿ ಶತಗಜತ್ರಾಣಿ ಭೀಮಸೇನ ಮಹಾರಾಜರು ಅಡುಗೆ ಭಟ್ಟನಾಗಿ ಬಾಣಸಿಗ ಭವನವನ್ನ ಸೇರಿದರು.
ಹ್ಮ್
ಅದನ್ನು ಎಣಿಸಿಕೊಂಡ್ರೆ ನನ್ನ ಕರುಳನ್ನೇ ಕತ್ತರಿಸಿದ ವೇದನೆ ನನಗೆ. ಹಾಗೆ ತ್ರಿಲೋಕ ವಿಜಯಿ ಪಾಂಡವರು ಅರ್ಜುನ ದೇವರು ಅತ್ತ ಹೆಣ್ಣು ಅಲ್ಲ, ಇತ್ತ ಗಂಡು ಅಲ್ಲ, ಬ್ರಾಹ್ಮಣೆಯಾಗಿ ನಾಟ್ಯಶಾಲೆಯನ್ನು ಸೇರಿದ್ದಾರೆ. ಛೀ, ಇದನ್ನು ನೋಡುವ ಬದಲಾಗಿ ನನ್ನ ಕಣ್ಣು ಗುಡ್ಡೇ ಯಾಕೆ ಉದುರಿ ಹೋಗಬಾರ್ದಿತ್ತು. ಭವಿಷ್ಯವನ್ನು, ವರ್ತಮಾನವನ್ನು ಹಾಗೂ ಭೂತವನ್ನು ಹೇಳುವಂತ ಸಾಮರ್ಥ್ಯದ ನಕುಲ ಸಹದೇವರು ಒಬ್ಬ ಗೋಶಾಲೆಗೆ, ಇನ್ನೊಬ್ಬ ಅಶ್ವಪಾಲಕ. ಛೀ, ಏನಾಗಿ ಹೋಯಿತು ನಮ್ಮ ಸ್ಥಿತಿ.
ಇತ್ತ ಮಾಸ್ಯನ ಕಾಂತಿ ಆ ಇತ್ತ ಮಾಸ್ಯನ ಕಾಂತೆ ಸಖಿಯರ ಕೂಡುತ್ತಲಿತ ತೋಷದಿಂದ ಸಖಿಯರನು ಕೂಡುತ್ತಲೀ ತೋಷದಿಂದ ಬಿತ್ತರಿಸಿದಳು ಮನದ ಯೋಚನೆ ದೋಷದಿಂದ ಬಿತ್ತರಿಸಿದಳು ಮನದ ಯೋಚನೆ ದೋಷದಿಂದ ಬಿತ್ತರಿಸಿದಳು ಮನದ ಯೋಚನೆ ದೋಷದಿಂದ. ಆ
ಜಯ ನಮೋ ಜಗದ್ರಕ್ಷಕಿ, ನೀನೇ ಸಂರಕ್ಷಿಸು.
ಅಮ್ಮ ನಮೋ ನಮಃ.
ಶುಭವಾಗಲಿ, ಎದ್ದೇಳು. ಹಾ ಹಾ ಹಾ, ಎಲ್ಲರೂ ಕುಳಿತುಕೊಳ್ಳಿ. ಮಿತ್ರೇ, ನಾಡಿದು ಮತ್ಸ್ಯನಗರ.
ಅಮ್ಮ.
ಸುತ್ತಮುತ್ತಲಿನ ಹತ್ತು ಹಲವು ರಾಷ್ಟ್ರಗಳಲ್ಲಿ ತನ್ನದೇ ಆದಂತಹ ವಿಶಿಷ್ಟವಾದಂತಹ ಸ್ಥಾನವನ್ನ ಪಡೆದಿದೆ. ಇದಕ್ಕೆ ಕೇವಲ ನಮ್ಮವರ ದಕ್ಷ ಆಡಳಿತ ಅಂತ ಹೇಳಿದರೆ ಕೇವಲ ಆತ್ಮಸ್ತುತಿಯಾದೀತು. ನನ್ನ ತಮ್ಮನಾದಂತಹ ಕೀಚಕನ ತೋಳ್ಬಲ ಇದಕ್ಕೆ ಕಾರಣ. ಹೌದೇ, ಆ ಕಾರಣದಿಂದಾಗಿಯೇ ವೈರಿಗಳು ಇತ್ತ ತಲೆ ಹಾಕಿ ಕೂಡ ಮಲಗುವುದಿಲ್ಲ. ಸುಭಿಕ್ಷವಾದಂತಹ ನಾಡು ನಮ್ಮದು. ಇನ್ನು ಕೌಟುಂಬಿಕವಾಗಿ ಒಬ್ಬ ಮಗ, ಒಬ್ಬಳು ಮಗಳು, ಹೀಗೆ ಸುಖಿ ಸಂಸಾರ ನಮ್ಮದ್ದು. ಎಂದಿನಂತೆ ನಮ್ಮ ಸಖಿವೃಂದದವರ ಕಷ್ಟ ಸುಖಗಳನ್ನು ವಿಚಾರಿಸಿದ್ದಾಯ್ತು, ಅದನ್ನೆಲ್ಲ ಪರಿಹರಿಸಿದ್ದು ಆಯಿತು. ಹೀಗೆ ಬಿಸಿಲು ಮಾಳಿಗೆಯನ್ನ ಏರಿ ಒಮ್ಮೆ ರಾಜ ಬೀದಿಯತ್ತ ಲಕ್ಷ್ಮಣ ಹರಿಸೋಣ ಅಂತ ಈ ಕಡೆಗೆ ಬಂದದ್ದಾಯ್ತು ಅಲ್ವೇನೆ? ಅದೇನದು ಅದೇನದು ಅದ್ಯಾರು?
ಏನಮ್ಮ?
ಕಾಂತೆಯ.